ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಬಂದು ಉಪ್ಪಿನ ದೀಪದ ಮಹತ್ವ. ಉಪ್ಪಿನ ದೀಪ ಯಾವ ದಿಕ್ಕಿಗೆ, ಯಾವ ದಿನ, ಯಾವ ಸಮಯ, ವಿಸರ್ಜನೆ ಮಾಡೋದು ಹೇಗೆ ಅಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗುತ್ತೆ ಅಂತಲೇ ಹೇಳ್ತೀನಿ. ಬಟ್ ಎಲ್ಲರಿಗೂ ಉಪ್ಪಿನ ದೀಪ ಆಗುತ್ತಾ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಮಾಡ್ತಿದ್ದೀನಿ ಫ್ರೆಂಡ್ಸ್. ನನಗೆ ಚೆನ್ನಾಗಿ ಆಗಿ ಬಂದಿದೆ. ನನಗೆ ಉಪ್ಪಿನ ದೀಪ ಹಚ್ಚಿದಾಗಿಂದ ಮನೆಯಲ್ಲಿ ಯಾವ ರೀತಿ ಪಾಸಿಟಿವಿಟಿ ಬಂದಿದೆ, ಮನೆಯಲ್ಲಿ ಯಾವ ರೀತಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಮಾಡಿದಾಳೆ, ನಾವು ಯಾವ ರೀತಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಬೋದು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಇದಕ್ಕೆ ನಮಗೇನು ಜಾಸ್ತಿ ಖರ್ಚು ಕೂಡ ಆಗೋದಿಲ್ಲ. ನಾನು ನೋಡಿ ಈ ಥರ ಪೂಜೆ ಮಾಡಿದ್ದೀನಿ. ಬಟ್ ಉಪ್ಪಿನ ದೀಪ ಯಾವ ರೀತಿ ತಯಾರು ಮಾಡ್ಕೊಳ್ಳೋದು, ಅದಕ್ಕೇನು ನಾವು ಬೆಳ್ಳಿ ಅಥವಾ ಏನಾದರೂ ಬೇರೆ ತರಹ ನಾವು ಹಿತ್ತಾಳೆ ಪಾತ್ರೆ ತರಬೇಕು ಅಂತೇನಿಲ್ಲ. ಮಣ್ಣಿನ ದೀಪದಲ್ಲೇ ನಾವು ಉಪ್ಪಿನ ದೀಪನ ಮನೆಯಲ್ಲೇ ಬೆಳಗಿಸ್ಬೋದು. ಆ್ಯಕ್ಚುಲಿ ಮಣ್ಣಿನ ದೀಪ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಬೆಳ್ಳಿ ದೀಪಗಳಿಗಿಂತ ಮಣ್ಣಿನ ದೀಪ ತುಂಬ ಶ್ರೇಷ್ಠ. ನಾನು ನೋಡಿ ಫಸ್ಟು ಅಕ್ಷತೆ ಮಾಡ್ಕೊಂಡಿದ್ದೀನಿ. ಅಕ್ಷತೆಗೆ ತುಪ್ಪ, ಸ್ವಲ್ಪ ಅಕ್ಕಿ, ನಂತರ ಸ್ವಲ್ಪ ಕುಂಕುಮ ಇಟ್ಟು ಅಕ್ಷತೆ ಮಾಡ್ಕೊಬೇಕು. ಫಸ್ಟ್ ನೋಡಿ ಒಂದು ಮಣ್ಣಿನ ದೊಡ್ಡ ದೀಪ ತಗೊಂಡಿದ್ದೀನಿ. ಅದ್ರ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆಲ್ಲ ಅರಿಶಿನ ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕ್ಲೀನಾಗಿ ಈ ಥರ ದೇವರಿಗೆ ನಾವು ಇಡಬೇಕು. ನಂತರ ಅದು ತುಂಬ ಉಪ್ಪಾಗಬೇಕು, ಕ್ರಿಸ್ಟಲ್ ಸಾಲ್ಟೇ ಹಾಕಬೇಕು. ಪ್ರತಿ ವರ್ಷ ನಾವು ಹೊಸ ಉಪ್ಪೇ ತೊಗೊಂಬರ್ತೀವಿ. ನೋಡಿ ಅದರಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕಬೇಕು. ನಂತರ ನಾನು ಕೆಳಗಡೆ ಸ್ಟೀಲ್ ತಟ್ಟೆ ಇಟ್ಟಿದ್ದೀನಿ ಜಸ್ಟ್ ನಿಮ್ಗೆ ತೋರ್ಸೋಕ್ಕೆ. ಆಮೇಲೆ ದೇವ್ರ ಮನೇಲಿ ಇಟ್ಟಾಗ ಬೆಳ್ಳಿ ತಾಮ್ರದ್ದೇ ಇಡ್ತೀನಿ. ಈಗ ನೋಡಿ ಕುಬೇರ ದೀಪ ಇಟ್ಟಿದ್ದೀನಿ. ಕುಬೇರ ದೀಪಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. GRB Krishna ತುಪ್ಪ ಅಥವಾ ನೀವು ಮನೆಯಲ್ಲಿ ಮಾಡಿರುವ ತುಪ್ಪ ಯಾವ್ದಾದ್ರು ಆಗ್ಬೋದು. ನಂತರ ಎರಡು ಬತ್ತಿಯನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ನಾನು ಇಲ್ಲಿ ಒಂದು ಕೈಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಇನ್ನೊಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ಟ್ರೈಪಾಡ್ ಇತ್ತು, ನಾನು ಟ್ರೈಪಾಡು ಯೂಸ್ ಮಾಡಿಲ್ಲ. ನೋಡಿ ಕುಬೇರ ದೀಪ ಕೂಡ ನಾವು ಅರಿಶಿನ ಕುಂಕುಮ ಹಚ್ಚಬೇಕು. ಇಲ್ಲಿ ನೋಡಿ ಒಂದು ಹಿತ್ತಾಳೆ ತಟ್ಟೆಗೆ ಅಕ್ಷತೆ ಹಾಕಿ ಅದ್ರ ಮೇಲೆ ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ನಾವು ಉಪ್ಪು ಹಾಕಿದ್ದೀವಲ್ವ ಆ ಪಾತ್ರೆ ಒಂದು ಮಣ್ಣಿನ ದೀಪ ಇಟ್ಟು ಅದ್ರ ಮೇಲೆ ಕುಬೇರ ದೀಪ ಇಟ್ಟು ಕೆಳಗಡೆ ನೋಡಿ ನಾವು ಇಲ್ಲಿ ನಾನು ಇಲ್ಲಿ ಮಲ್ಲಿಗೆ ಹೂವು ಬಿಡಿ ಹೂವು ಹಾಕಿದ್ದೀನಿ. ನೀವು ಕಟ್ಟಿರೋ ಹೂವು ಕೂಡ ಇಡ್ಬೋದು. ನಂತರ ನಮ್ಮ ತಾಯಿ ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ, ನಂತರ ಕೆಂಪು ಹೂವು ಅಂದರೆ ಕೂಡ ತುಂಬ ಇಷ್ಟ. ನಾನು ಇಲ್ಲಿ ನೋಡಿ ತುಪ್ಪ ಹಾಕಿ ಇವಾಗ ನಿಮಗೆ ಬೆಳಗಿಸೋದು ತೋರಿಸ್ತೀನಿ. ನಾವು ಅಗರಬತ್ತಿನಲ್ಲೇ ದೇವ್ರ ದೀಪನ ಅಂದರೆ ಉಪ್ಪಿನ ದೀಪನ ಬೆಳಗಿಸಬೇಕು. ನೋಡಿ ದೀಪ ಬೆಳಗಾಗಿದೆ. ನಾನು ಡೈಲಿ ಮಾಡೋ ಪೂಜೆ ಆ್ಯಕ್ಚುಲಿ ನಾರ್ತ್ಗೆ ಉತ್ತರಕ್ಕೆ ಹಚ್ಚಿದ್ದೀನಿ, ಉಪ್ಪಿನ ದೀಪ ಮಾತ್ರ ಪೂರ್ವಕ್ಕೆ ಹಚ್ಚಿದ್ದೀನಿ. ನೋಡಿ ಇವಾಗ ನೀವು ನೋಡ್ತಾ ಇದ್ದೀರಾ ನಾನು ಡೈಲಿ ದೀಪ ಇದು. ಡೈಲಿ ದೀಪ ಬೆಳ್ಳಿದೇ ಸಿಂಪಲ್ಲಾಗಿ ಯೂಸ್ ಮಾಡ್ತೀನಿ ನಾನು. ನೋಡಿ ಇವು ಉತ್ತರಕ್ಕೆ ಬೆಳಗಿಸಿದ್ದೀನಿ. ನಂತರ ಕೆಳಗಡೆ ಇದೆಯಲ್ವ ಉಪ್ಪಿನ ದೀಪ ಮಾತ್ರ ನಾನು ಪೂರ್ವಕ್ಕೆ ಬೆಳಗಿಸಿದ್ದೀನಿ. ನೋಡಿ ಈ ಥರ ಕಾಣುತ್ತೆ. ನೋಡಿ ನಮ್ಮ ಮನೆಯಲ್ಲಿ ದೀಪ ಹೊಸಲಿಂದ ಆಚೆಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿ.
ಮನೆಯಲ್ಲಿ ಈ ಥರ ಎರಡು ಹೊತ್ತು ದೀಪ ಬೆಳಗಿಸಿದಾಗ ನೋಡೋಕ್ಕೆ ಚೆನ್ನ, ಒಂದು ಪಾಸಿಟಿವಿಟಿ ಇರುತ್ತೆ ಫ್ರೆಂಡ್ಸ್. ಏನಂತೀರ ಹೇಳಿ ನೀವು? ನಾನಂತೂ ಎರಡು ಹೊತ್ತು ಪೂಜೆ ಮನೇಲಿ ಮಾಡಿ ಮಾಡ್ತೀನಿ. ಒಂಥರ ಖುಷಿ ಕೊಡುತ್ತೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ, ಮನೆಯಲ್ಲೇ ಮನೆಯನ್ನೇ ನಾವು ದೇವಾಲಯ ಥರ ಮಾಡಿಕೊಂಡಾಗ ನಮಗೆ ಅಲ್ಲೇ ಒಂದು ಪಾಸಿಟಿವಿಟಿ ಸಿಗುತ್ತೆ. ನೋಡಿ, ಈ ಥರ ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಕೂಡ ಇಟ್ಟಿದ್ದೀನಿ. ಕೆಲವರು ಕಾಯಿ ಕೂಡ ಹೊಡೆದು ಪೂಜೆ ಮಾಡ್ತಾರೆ. ಇವಾಗ ನೋಡಿ, ವಿಸರ್ಜನೆ ಮಾಡೋದು ಹೇಳ್ತೀನಿ ಯಾವ ರೀತಿ ಅಂತ. ನಾವು ಇವಾಗ ನೈಟು ಶನಿವಾರ ಅಂದರೆ ಶುಕ್ರವಾರ ನೈಟು ಹಚ್ಚಿದ್ದೀನಿ. ಶನಿವಾರ ಬೆಳಗ್ಗೆ ನೋಡಿ ಹೂವು ಎಲ್ಲ ತೆಗೆದುಬಿಟ್ಟು ಉಪ್ಪನ್ನು ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಒಂದು ಅರ್ಧ ಗಂಟೆ ಅಥವಾ 1 ಅವರು ಚೆನ್ನಾಗಿ ನೆನೆಯೋಕೆ ಬಿಡಿ. ಅದನ್ನು ಕಿಚನ್ ಸಿಂಕಲ್ಲಾದರೂ ಹಾಕ್ಬೋದು. ಅದಕ್ಕಿಂತ ಬೆಸ್ಟ್ ಅಂದರೆ ಒಂದು ಮರದ ಬುಡಕ್ಕೆ ಹಾಕಿದ್ರೆ, ಅಂದರೆ ಯೂಸ್ ಆಗದೇ ಇರುವಂತಹ ಮರ. ನೋಡಿ, ಇಲ್ಲಿ ಕುಬೇರ ದೀಪ ಕಪ್ಪಗಾಗಿದೆ, ಬಟ್ ನೋ ಪ್ರಾಬ್ಲಮ್. ಕಪ್ಪಗಾದರೆ ಮನೆಯಲ್ಲಿರುವಂತಹ ನೆಗೆಟಿವ್ಸ್ ಎಲ್ಲ ಹೋಗಿದೆ ಅಂತ ಅರ್ಥ. ಈಗ ಹೂವು ತೊಗೊಂಡೋಗಿ ನಾನು ಒಂದು ಮರದ ಬುಡಕ್ಕೆ ಹಾಕ್ಬಿಡ್ತೀನಿ. ನಂತರ ಈ ಉಪ್ಪು ನೋಡಿ ಒಂದು ಬಟ್ಲಿಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಆಗಲಿ. ಚೆನ್ನಾಗಿ ಕರಗಿದ ಮೇಲೆ ತಗೊಂಡೋಗಿ ಒಂದು ಮರಕ್ಕೆ ಹಾಕ್ಬಿಡಿ. ನಮ್ಮ ಮನೇಲಿರುವಂಥ ನೆಗೆಟಿವ್ಸ್ ಎಲ್ಲ ಮರ ಎಳ್ಕೊಂಡು ಮರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ನಮಗಿರುವಂಥ ದೃಷ್ಟಿ ಹೋಗಿದೆ ಅಂತ. ಮನೆಯ ದೃಷ್ಟಿಗಾಗಿ, ಮನೆಯ ಒಳಿತಿಗಾಗಿ, ಮನೆಗೆ ಮಹಾಲಕ್ಷ್ಮಿ ಬರಮಾಡ್ಕೊಬೇಕು ಅಂತಂದರೆ ನಾವು ಈ ರೀತಿಯ ಉಪ್ಪಿನ ದೀಪ ಹಚ್ಚಿದಾಗ ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೆಮ್ಮದಿ, ಆರೋಗ್ಯ ಎಲ್ಲ ತಾನಾಗಿ ಬರುತ್ತೆ. ಸೊ ಫ್ರೆಂಡ್ಸ್ ನೋಡಿ, ಅವತ್ತು ನಾನು ಬನಶಂಕರಮ್ಮ ದೇವಸ್ಥಾನ ಕೂಡ ಹೋಗಿದ್ದೆ. ಅಂದರೆ ಆ ವಾರದಲ್ಲಿ ತುಂಬ ಖುಷಿ ಆಯ್ತು ನೋಡಿ. ಎಲ್ಲ ಇಲ್ಲಿ ರಾಹುಕಾಲದಲ್ಲಿ ಎಲ್ಲನೂ ದೀಪ, ನಿಂಬೆಹಣ್ಣು ದೀಪ ಹಚ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ಎಷ್ಟು ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. ಉಪ್ಪಿನ ದೀಪ ನೀವು ಹಚ್ಚಿ ಐಶ್ವರ್ಯ ಲಕ್ಷ್ಮಿನ ನೀವು ಕೂಡ ಬರಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡೋಣ ಬನ್ನಿ. ದೇವಸ್ಥಾನಗಳಿಗೆ ಹೋದರೆ ಅಂತೂ ಈ ಆಷಾಢ ಮಾಸದಲ್ಲಿ ತುಂಬಾ ಒಳ್ಳೆಯದು. ಇನ್ನು ಈ ಅಮಾವಾಸ್ಯೆ, ಸೊ ಭಿನ್ನ ಅಮಾವಾಸ್ಯೆ ಬರುತ್ತೆ ಆಗಸ್ಟ್ 4ನೇ ತಾರೀಕು.
ಮೂರು ಹಚ್ಚಕ್ಕಾಗಲ್ಲ, ಒಂದು ತುಪ್ಪದ ದೀಪ ಬತ್ತಿ ತಗೊಂಡು ಹಚ್ಬಿಟ್ಟು ಹಚ್ಕೊಳ್ಳಿ.
ಆವತ್ತಿನ ದಿವಸ ಸ್ಪೆಷಲ್ ಏನು ಅಂತ ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ.
ಆಯ್ತು.
ಅಲ್ಲಿವರೆಗೂ ನನ್ನ ವಿಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ thank you so much watching my video. Bye bye.
ತಗೊಳ್ಳಿ, ಅಲ್ಲಿ ಹಚ್ಕೊಳಕ್ಕಲ್ಲ, ಇಲ್ಲಿ ಹಚ್ಕೊಳ್ಳಿ. ಆಯ್ತು.